Adhva Tv ಯ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಸಸ್ಯಕಾಶಿ ಎಂದೇ ಪ್ರಸಿದ್ಧವಾದ ಲಾಲ್ಬಾಗ್ನಲ್ಲಿ ಫ್ಲವರ್ ಶೋಗೆ ಇವತ್ತು ಅಧಿಕೃತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ನೀಡಿದ್ದಾರೆ. ಈ ಬಾರಿಯ ಫ್ಲವರ್ ಶೋನಲ್ಲಿ ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಒಂದು ಥೀಮನ್ನು ಫ್ಲವರ್ ಶೋನಲ್ಲಿ ಸಾರ್ವಜನಿಕರ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸುಮಾರು ಮೂವತ್ತು ಲಕ್ಷ ಹೂಗಳಿಂದ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಒಂದು ಥೀಮನ್ನು ಇವತ್ತು ಫ್ಲವರ್ ಶೋನಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ನೀವೆಲ್ಲ ಕಾಣ್ಬೋದು. ಇಲ್ಲಿಂದ ಅತ್ಯಂತ ಅಚ್ಚುಕಟ್ಟಾಗಿ ಸುಮಾರು ಎಲ್ಲ ಬಗೆಯ ವಿವಿಧ ರೀತಿಯ ಹೂಗಳಿಂದ ಸುಮಾರು ಮೂವತ್ತು ಲಕ್ಷ ಹೂಗಳಿಂದ ಈ ಬಾರಿ ವಿಜೃಂಭಣೆಯಿಂದ ಫ್ಲವರ್ ಶೋ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನಡೀತಾ ಇದೆ. ಇದು ಆಗಸ್ಟ್ ಹದಿನೈದನೇ ತಾರೀಕುವರೆಗೂ ಇರುತ್ತೆ. ಚೈತ್ಯ ಭೂಮಿ ಅಂತ ಅಲ್ಲಿ ಸ್ಥಾಪನೆ ಆಗಿದ್ದು ತಾವೆಲ್ಲ ಕಾಣ್ಬೋದು. ಇಲ್ಲಿ ಪ್ರತಿ ವರ್ಷ ಮಹಾಪರಿನಿರ್ವಾಣ ದಿನದಂದು ಲಕ್ಷಾಂತರ ಜನ ಅವರ ಫಾಲೋವರ್ಸು ಮತ್ತು ದೇಶದ ಜನತೆನ ಅಲ್ಲಿ ಹೋಗಿ ಅವ್ರಿಗೆ ಒಂದು ನಮನ ಸಲ್ಲಿಸಿ ಬರ್ತಾರೆ. ಇದು ಮುಂಬೈನ ಮಹಾರಾಷ್ಟ್ರ ಮಹಾರಾಷ್ಟ್ರದ ಮುಂಬೈನಲ್ಲಿದೆ ಚೈತ್ಯ ಭೂಮಿ. ಮತ್ತು ಇಲ್ಲಿ ಕಾಣ್ಬೋದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಮತ್ತು ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಒಂದು ಸಹ ಈ ಒಂದು ಫ್ಲವರ್ ಶೋನಲ್ಲಿ ಸಹ ಅದನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರೋದು ನಾವು ಕಾಣ್ಬೋದು. ಮೇಡಮ್, ಏನು ಅನಿಸ್ತಾ ಇದೆ ಫ್ಲವರ್ ಶೋ ಬಗ್ಗೆ?
ತುಂಬ ಚೆನ್ನಾಗಿದೆ ಸರ್.
ಹಾಂ,
ನಾವು ವರ್ಷ ವರ್ಷನೂ ಬರ್ತೀವಿ ರೀ. ಬಂದು ಎಲ್ಲರೂ ನೋಡಲಿ, ಸಂತೋಷ ಅಷ್ಟೆ.
ಸರ್, ತುಂಬಾ ಚೆನ್ನಾಗಿದೆ. ಅದು ಅಂಬೇಡ್ಕರ್ ಅವ್ರದ್ದು ಅಂದ್ರೆ ನಮಗೆ ಹೆಮ್ಮೆ, ತುಂಬಾ ಅವ್ರ ಮೇಲೆ ಗೌರವ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
How you to feel? How do you feel?
Yeah, it's really great.
Where are you from?
Uh, I'm from Nagpur, Maharashtra.
Nagpur.
Yes, I came today.
ಹಾಂ, what is the special today in flower show?
No, I came to <clears throat> visit Lal Bagh, but the flower show was going on and it's really great.
ಕೆಳಗಡೆ ಬರುತ್ತೆ, ಸಾಕು ಸಾಕು ಅದನ್ನು ಮಾಡಿ. ಇಲ್ಲಿ ಸಹ ನೀವು ಕಾಣ್ಬೋದು ಸಂವಿಧಾನ ರಚನೆ ಸಭೆ ಚರ್ಚೆಗಳು, ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಡಿಬೇಟ್ಸು ಏನು ಈ ಒಂದು ಪುಸ್ತಕಗಳಲ್ಲೂ ಸಹ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸಂವಿಧಾನ ಮೇಲಿನ ಚರ್ಚೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಇದು ಸಹ ಏನು ಅವರು ಸಂವಿಧಾನ ಮೇಲಿನ ಚರ್ಚೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ತೆಗೆದ ಫೋಟೋವನ್ನು ಸಹ ಇಲ್ಲಿ ಒಂದು ಪ್ರದರ್ಶನಕ್ಕೆ ಇಟ್ಟಿರೋದು ನಾವು ಕಾಣ್ಬೋದು. ಈ ಒಂದು ಫ್ಲವರ್ ಶೋ ವೀಕ್ಷಣೆ ಮಾಡಕ್ಕೆ ಬಂದಿದ್ದಾರೆ ಇಲ್ಲಿ ಮಹಿಳೆಯರು. ಮೇಡಮ್, ಏನು ಅನಿಸ್ತಾ ಇದೆ ಫ್ಲವರ್ ಶೋ ಬಗ್ಗೆ?
ತುಂಬ ಚೆನ್ನಾಗಿದೆ, ತುಂಬ
ಹಾಂ,
ಖುಷಿ ಆಯ್ತು. ಫಸ್ಟ್ ಟೈಮ್ ಬಂದಿರೋದು ಇವರು.
ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿರೋದು ನಾವು.
ಫಸ್ಟ್ ಟೈಮ್ ಬಂದಿರೋದು ನೀವು?
ಹೌದು, ನಾವು ಫಸ್ಟ್ ಟೈಮ್ ಬಂದಿರೋದು, ತುಂಬ ಖುಷಿ,
ಫಸ್ಟ್ ನಾವು ಬಂದಿದ್ವಿ, ಇವ್ರು ಬಂದಿಲ್ಲ. ಫಸ್ಟ್ ಟೈಮ್ ಬಂದಿರೋದು.
ಹೆಂಗಿದೆ madam feel first time flower show ನೋಡ್ತಾರೆ?
ತುಂಬ ಖುಷಿ ಆಗ್ತಾ ಇದೆ.
ಹಾಂ, ಎಲ್ಲ ಬಗೆಯ ಫ್ಲವರ್ಸು.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ಡೆಕೋರೇಷನ್ಸ್ ಚೆನ್ನಾಗಿ ಕಾಣಿಸ್ತದೆ. ನಾನು ಮೂರು ವರ್ಷ ಬಂದಿದ್ದೆ.
ನನ್ನ ಹೆಸರು ಮೋನಿಶ್. ನಾನು G K V K campus horticulture ಕಾಲೇಜಲ್ಲಿ ಓದ್ತಿರೋದು, ಫಸ್ಟ್ ಇಯರು. ತುಂಬ ವೆರೈಟೀಸ್ ಆಫ್ ಫ್ಲವರ್ಸ್ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ತುಂಬ ವೆರೈಟೀಸ್ ಇದೆ, ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ಬೆಂಗಳೂರಲ್ಲಿ ಇಲ್ಲಿ ಲಾಲ್ಬಾಗಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಇಷ್ಟು ವೆರೈಟೀಸಲ್ಲಿ ತುಂಬ ಶೋ ಆಫ್ ಮಾಡಲ್ಲ ಎಲ್ಲೇ ಆಗಲಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಕೂಡ ಬಂದು ನೋಡಿ. ಈ ಸತಿ ಅಂಬೇಡ್ಕರ್ ಅವ್ರ ಲೈಫ್ ಹಿಸ್ಟ್ರಿನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಒಂದೊಂದು ಪಿಕ್ಚರ್ ಅಲ್ಲೂ ಸಹ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಅವ್ರು ಬಂದಂಥ ದಾರಿ ಆಗಿರ್ಬೋದು, ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರ ಸ್ಟ್ಯಾಚೂಸ್ ಇಟ್ಟಿದ್ದಾರೆ ಅಲ್ಲಲ್ಲಿ, ತುಂಬ ಚೆನ್ನಾಗಿದೆ.
ಸರ್, ಫ್ಲವರ್ ಶೋ ನೋಡ್ಕೊ ಬಂದರು, ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ.
ಸರ್, ತುಂಬ ಚೆನ್ನಾಗಿದೆ, ನೋಡಿದ್ವಿ.
ಹಾಂ,
ಫಸ್ಟ್ ಟೈಮ್ ನಾವು ಬರ್ತಾ ಇರೋದು, ನಮ್ಮ ಫ್ಯಾಮಿಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. Okay, thank you.
flowers ಎಲ್ಲ ವೆರೈಟೀಸ್ ಎಲ್ಲ ಹೆಂಗಿದೆ ಮೇಡಮ್?
ಹಾಂ, ಎಲ್ಲ ತುಂಬ ಸೂಪರ್.
ಚೆನ್ನಾಗಿದೆ.
ಮೊದಲು
ಇದೇ ಮೊದಲು ಬಂದಿದ್ದು, ನೋಡ್ಕೊ ಹೋಗೋಣ ಅಂತ ಬಂದ್ವಿ. ಎರಡು ಕಣ್ಣು ಸಾಲ್ತಾ ಇಲ್ಲ ನೋಡಕ್ ನಮ್ಗೆ.
ಓಕೆ ಮೇಡಮ್.
ಎಲ್ಲ ಚಿಕ್ಕಮಗಳೂರಿಂದ ನಾವು ಹಾಸನಿಂದ ಬಂದಿದ್ದೀವಿ.
ಚಿಕ್ಕಮಂಗ್ಳೂರಿಂದ. ಫ್ಲವರ್ ಶೋ ಹೆಂಗಿದೆ? ಇವತ್ತು ತಾನೇ ನೋಡ್ಕೊ ಬಂದಿದ್ದೀವಿ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಆಕ್ಚುಲಿ ಎಲ್ಲ.
Hi.
Yes, tell me your name, madam.
Uh, no, sorry. Sarah.
Sir, your from France.
Yeah, nice to meet you. France.
How is the flower show?
It's uh, really nice.
It's very beautiful.
Yeah. Yeah. Thank you very much.
Yes, it's nice with a lot of colors and flowers. Just.
ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ flower ಶೋಗೆ ಚಾಲನೆ ದೊರೆತಿದೆ. ಇನ್ನೂ ಸುಮಾರು ಒಂದು ವಾರಗಳ ಕಾಲ ಇಲ್ಲಿ ಫ್ಲವರ್ ಶೋ ಇರುತ್ತೆ. ಬೆಂಗಳೂರಿನ ಜನತೆ ಆಗಿರ್ಬೋದು, ಕರ್ನಾಟಕದ ಜನತೆ ಆಗಿರ್ಬೋದು, ಬಂದು ಈ ಒಂದು ಫ್ಲವರ್ ಶೋವನ್ನು ನೀವು ಕಣ್ತುಂಬಿಸ್ಕೊಂಡು ಇಲ್ಲಿನ ಒಂದು ಸೌಂದರ್ಯವನ್ನಾಗಿರ್ಬೋದು ಮತ್ತು ಪ್ರಕೃತಿಯನ್ನಾಗಿರ್ಬೋದು, ಈ ಫ್ಲವರ್ಸನ್ನು ನೀವು ಬಂದು ಆ, ನೋಡ್ಬೋದು. ಅದೇ ರೀತಿ ಈ ಬಾರಿ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜೀವನ ಚರಿತ್ರೆಯನ್ನು ಒಂದು ಥೀಮ್ ಮುಖಾಂತರ ಫ್ಲವರ್ ಶೋಗೆ ಇಟ್ಟಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಈ ಬಾರಿಯ ಫ್ಲವರ್ ಶೋ ಅಂತ ನೀವು ನೋಡ್ಬೋದು. ಕ್ಯಾಮ್ರಾಮನ್ ಮುರಳಿ ಜೊತೆ ಶಿವ್ ನಾಯ್ಕ್, Adhva Tv, Lalbagh, Bengaluru.